ಬೆಂಗಳೂರಿನಲ್ಲಿ ನಿಸ್ವಾರ್ಥ ಬಲಿಜ ಯುವಕರು ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಿದ್ದರು. ಕರ್ನಾಟಕ ಪ್ರದೇಶ ಬಲಿಜ ಸಂಘ ಧ್ಯೇಯೋದ್ದೇಶಗಳನ್ನು ತಮ್ಮ ವೈಯಕ್ತಿಕ ಲಾಭಕ್ಕಾಗಿ ಬಳಸಿಕೊಳ್ಳಲು ರಾಜಕೀಯ ಪ್ರಭಾವ ಹೊಂದಿರುವ ಪಟ್ಟಭದ್ರ ಹಿತಾಸಕ್ತಿಗಳು ನಡೆಸುತ್ತಿರುವ ಪ್ರಯತ್ನಗಳ ಬಗ್ಗೆ ಬಲಿಜ ಸಮುದಾಯದ ಯುವಕರಾದ ನಾವು ತೀವ್ರ ಕಳವಳ ಮತ್ತು ನಿರಾಶೆಯನ್ನು ವ್ಯಕ್ತಪಡಿಸುತ್ತಿದ್ದೇವೆ. ಬದ್ಧತೆಯ ಕೊರತೆಯಿಂದಾಗಿ ಸಮುದಾಯದಲ್ಲಿ ತಮ್ಮ ಸ್ಥಾನಮಾನವನ್ನು ಕಳೆದುಕೊಂಡಿರುವ ಈ ಪಟ್ಟಭದ್ರ ಹಿತಾಸಕ್ತಿಗಳು ಈಗ ಸದಸ್ಯತ್ವವನ್ನು ಪಡೆಯಲು ಮತ್ತು ಸಂಘವನ್ನು ನಿಯಂತ್ರಿಸಲು ತಮ್ಮ ಹಣ ಮತ್ತು ರಾಜಕೀಯ ಪ್ರಭಾವವನ್ನು ಬಳಸುತ್ತಿದ್ದಾರೆ. ವಿಶ್ವಾಸಾರ್ಹ ಮೂಲಗಳ ಪ್ರಕಾರ ಈ ಪಟ್ಟಭದ್ರ ಹಿತಾಸಕ್ತಿಗಳು ಕರ್ನಾಟಕ ಪ್ರದೇಶ ಬಲಿಜ ಸಂಘದ ಸದಸ್ಯತ್ವದ ಅರ್ಜಿಗಳನ್ನು ಅನಧಿಕೃತವಾಗಿ ಮುದ್ರಿಸಿ ಹಾಗೂ ಸದಸ್ಯತ್ವ ಶುಲ್ಕವನ್ನು ತಾವೇ ಪಾವತಿಸುತ್ತಿರುವುದಾಗಿ ಹೇಳಿಕೊಂಡು ರಾಜ್ಯಾದ್ಯಂತ ಮುಗ್ಧ ಸಮುದಾಯದ ಸದಸ್ಯರಿಂದ ಸಹಿ ಪಡೆಯುತ್ತಿದ್ದಾರೆ. ಸಮುದಾಯದ ಆತ್ಮಗೌರವವನ್ನು ಖರೀದಿಸುವ ಈ ಪ್ರಯತ್ನ ಸ್ವೀಕಾರಾರ್ಹವಲ್ಲ ಹಾಗೂ ಸಮುದಾಯದ ಸಮಗ್ರತೆಗೆ ಬೆದರಿಕೆ ಉಂಟು ಮಾಡಿದೆ. ಈ ಪಟ್ಟಭದ್ರ ಹಿತಾಸಕ್ತಿಗಳ ನಡೆಯಿಂದ ನಮ್ಮ ಆಶೋತ್ತರಗಳನ್ನು ಪ್ರತಿನಿಧಿಸುವ ಸಂಘದ ಸಾಮರ್ಥ್ಯದ ಮೇಲಿನ ನಂಬಿಕೆಯನ್ನು ನಾವು ಕಳೆದುಕೊಳ್ಳುತ್ತಿದ್ದೇವೆ. ಇದನ್ನು ಪ್ರತಿಭಟಿಸಲು ನಾವು ಅನಿರ್ದಿಷ್ಟ ಉಪವಾಸ ಸತ್ಯಾಗ್ರಹವನ್ನು ದಿನಾಂಕ ಇಪ್ಪತ್ನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭಿಸಿದ್ದೇವೆ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು, ಸಮುದಾಯದ ಮುಖಂಡರು ಮತ್ತು ಕರ್ನಾಟಕ ಪ್ರದೇಶ ಬಲಿಜ ಸಂಘದ ಪದಾಧಿಕಾರಿಗಳು ಈ ವಿಷಯವನ್ನು ಅರಿತುಕೊಂಡು ಬಲಿಜ ಸಮುದಾಯದ ಹಿತಾಸಕ್ತಿಗಳನ್ನು ರಕ್ಷಿಸಲು ಮಧ್ಯಪ್ರವೇಶಿಸಬೇಕೆಂದು ನಾವು ಒತ್ತಾಯಿಸುತ್ತೇವೆ. ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದ ವಿಭಾಗೀಯ ಪೀಠದ ದಿನಾಂಕ ಇಪ್ಪತ್ತೆಂಟು ಐದು ಎರಡ್ ಸಾವಿರದ ಇಪ್ಪತ್ತೈದರ ಆದೇಶದ ನಂತರ ಈ ಪಟ್ಟಭದ್ರ ಹಿತಾಸಕ್ತಿಗಳ ಪ್ರಯತ್ನದಿಂದ ಪಡೆದ ಯಾವುದೇ ಹೊಸ ಸದಸ್ಯತ್ವದ ಅರ್ಜಿಗಳನ್ನು ಸ್ವೀಕರಿಸದಂತೆ ನಾವು ಸಂಘವನ್ನು ವಿನಂತಿಸುತ್ತೇವೆ. ಈ ಹಂತದಲ್ಲಿ ಹೊಸ ಸದಸ್ಯತ್ವದ ಅರ್ಜಿಗಳನ್ನು ಕರ್ನಾಟಕ ಪ್ರದೇಶ ಬಲಿಜ ಸಂಘವು ಅಂಗೀಕರಿಸುವುದು ಸಂವಿಧಾನಾತ್ಮಕ ನಡೆಯಾಗಿರುವುದಿಲ್ಲವೆಂದು ಈ ಮೂಲಕ ನಾವು ತಿಳಿಯಪಡಿಸಲು ಇಚ್ಛಿಸುತ್ತೇವೆ ಎಂದರು.
ಹೆಸರು ಜಗದೀಶ್ ಸಿಕೆ. ನಾನು ಕರ್ನಾಟಕ ಪ್ರದೇಶ ಬಲಿಜ ಸಂಘದ ಕಾರ್ಯದರ್ಶಿಯಾಗಿ ನಾನು ಕೆಲಸವನ್ನ ನಿರ್ವಹಿಸ್ತಾ ಇದ್ದೇನೆ. ಇವತ್ತಿನ ದಿನ ಸಮುದಾಯದಲ್ಲಿ ದೊಡ್ಡ ಹಂತದ ಗೊಂದಲಗಳು ಸೃಷ್ಟಿಯಾಗಿದೆ. ನಮ್ಮ ಸಮುದಾಯದ ರಾಜಕೀಯ ನಾಯಕರು ಅಂತ ಏನನ್ಸ್ಕೊಂಡಿದ್ದಾರೆ, ಅವರು ಸಮುದಾಯದಲ್ಲಿ ರಾಜಕೀಯವನ್ನ ಬೆಳೆಸುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಕರ್ನಾಟಕ ಪ್ರದೇಶ ಬಲಿಜ ಸಂಘಕ್ಕೆ ಚುನಾವಣೆ ಈಗ ಆಗ್ಬೇಕಾಗಿದೆ. ನಮ್ಮ ಅವಧಿ ಮುಗಿದೋಗಿದೆ. ನಮ್ಮ ಅವಧಿ ಮುಗಿದ ನಂತರ ನಾವು ಹೊಸ ಸದಸ್ಯತ್ವವನ್ನ ಕೊಡುವಂತಹ ಅಧಿಕಾರ ನಮಗೆ ಇಲ್ಲ ಅನ್ನುವಂತಹ ಒಂದು ವಿಚಾರವನ್ನ ಕೋರ್ಟ್ ಸ್ಪಷ್ಟವಾಗಿ ಹೇಳಿದ್ರೂ ಕೂಡ ಇವತ್ತು ಸಮುದಾಯದ ನಾಯಕರೇ ಯಾರಾಗಿದ್ದಾರೆ ಅವರು ಇವತ್ತು ಬೀದಿ ಬೀದಿಯಲ್ಲಿ ಕರ್ನಾಟಕ ಪ್ರದೇಶ ಬಲಿಜ ಸಂಘದ ಅನಧಿಕೃತ ಅರ್ಜಿಗಳನ್ನ ಅವರೇ ಪ್ರಿಂಟ್ ಮಾಡಿ ಅವರೇ ದುಡ್ಡನ್ನು ಕೂಡ ಕೊಟ್ಟು ಲಕ್ಷಾಂತರ ರೂಪಾಯಿ ಡಿ ಡಿಗಳನ್ನು ಕೂಡ ತೆಗೆಸಿ ಇವತ್ತು ಆ ಒಂದು ಮೆಂಬರ್ಶಿಪ್ ಅರ್ಜಿಗಳನ್ನ ನಮ್ಮ ಸಂಘಕ್ಕೆ ಪೋಸ್ಟ್ ಮಾಡುವಂತಹ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಬಂಧುಗಳೇ, ಇವತ್ತು ಏನಾಗಿದೆ ಅಂತ ಹೇಳಿದ್ರೆ ಬಲಿಜ ಸಮುದಾಯದ ಸ್ವಾಭಿಮಾನವನ್ನು ಕೊಂಡುಕೊಳ್ಳುವಂತಹ ಪ್ರಯತ್ನಗಳಾಗ್ತಾ ಇದೆ. ಸದಸ್ಯತ್ವ ಅನ್ನುವಂಥದ್ದು ಬಲಿಜ ಸಮುದಾಯದ ಎಲ್ಲರ ಹಕ್ಕು. ಆ ಸದಸ್ಯತ್ವವನ್ನ ಇವತ್ತು ಈ ರಾಜಕೀಯ ನಾಯಕರು ಅವರ ದುಡ್ಡನ್ನ, ಅವರ ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ ಅನ್ನ ಯೂಸ್ ಮಾಡಿ ಇವತ್ತು ಇವರೇ ಕೊಂಡ್ಕೊಂಡು ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಅರ್ಜಿಗಳನ್ನ ಇವರೇ ಮಾಡಿಸಿ ನಾಳೆ ಬರುವಂತಹ ಎಲೆಕ್ಷನ್ಸ್ ಅಲ್ಲಿ ವಾಮ ಮಾರ್ಗದಲ್ಲಿ ಗೆಲ್ಲುವಂತಹ ಪ್ರಯತ್ನ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಬಲಿಜ ಸಮುದಾಯದ ಯುವಕರು ಏನಿದ್ದಾರೆ ಅವರು ತುಂಬಾ ನೊಂದು ಈ ವಿಚಾರದ ಬಗ್ಗೆ ತುಂಬಾ ಕೂಲಂಕುಷವಾಗಿ ಪರಿಶೀಲಿಸಿ ಮೂರು ದಿನಗಳಿಂದ ಅವರು ಆ, ಅನಿರ್ದಿಷ್ಟ ಉಪವಾಸ ಸತ್ಯಾಗ್ರಹವನ್ನ ಮಾಡ್ತಾ ಇದ್ದಾರೆ. ನಮಗೂ ನಮಗೂ ಕೂಡ ತುಂಬಾ ಗಾಬರಿ ಆಯ್ತು. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಬಂದು ಅವರ ಜೊತೆಯಲ್ಲಿ ನಾವು ಕೂಡ ನಿಂತು ಇದು ಯಾವುದೇ ಹಂತಕ್ಕೆ ಹೋದ್ರೂ ಕೂಡ ಈ ರೀತಿಯಾದಂತಹ ವಾಮ ಮಾರ್ಗದಲ್ಲಿ ಬರುವಂತಹ ಮೆಂಬರ್ಶಿಪ್ ಅಪ್ಲಿಕೇಶನ್ಸ್ ಅನ್ನ ನಾವು ಯಾವುದೂ ಯಾವುದೇ ಕಾರಣಕ್ಕೂ ಕೂಡ ಸ್ವೀಕರಿಸಲ್ವಾ ಸ್ವೀಕರಿಸಲ್ಲ ಅನ್ನುವಂತಹ ವಿಚಾರವನ್ನ ಕೂಡ ನಾನು ಈಗ ಹೇಳ್ತಾ ಇದ್ದೇನೆ. ನಮಸ್ಕಾರ.
ನಿರ್ದಿಷ್ಟ ಕಾಲ ಉಪವಾಸ ಸತ್ಯಾಗ್ರಹ ನಮ್ಮ ನಿಸ್ವಾರ್ಥ ಯುವಕರುಗಳು, ಬಲಿಜ ಸಂಘದ ಯುವಕರು ಮಾಡ್ತಾ ಇರುವಂಥದ್ದು ನಮಗೆ ಕೇಳಿದ ತಕ್ಷಣ ಒಂಥರ ಗಾಬರಿ ಆಯಿತು. ಯಾಕಂತಂದರೆ ಅಮರಣ ಅಂತ ಏನೋ ಉಪವಾಸ ಮಾಡ್ತೀವಿ ಅಂದ ತಕ್ಷಣ ನಾವು ಜಗದೀಶ್ ಮತ್ತು ಎಲ್ಲ ನಾಯಕರುಗಳು ಓಡ್ ಬಂದ್ವಿ. ಯಾಕಂತಂದರೆ ಈ ಒಂದು ಸಿಸ್ಟಮ್ನಲ್ಲಿ ಏನು ವಾಮಾಚಾರ ಮೂಲಕ ಅಂದರೆ ಇಂಡೈರೆಕ್ಟ್ ಆಗಿ ಅಥವಾ ಟು ಡಿಸ್ಟರ್ಬ್ that present ಎಲೆಕ್ಷನ್ಸ್ನ ಈಗಾಗಲೇ ಐದು ವರ್ಷ ತಡೆ ಹಿಡಿದಿದ್ರೂ ಸಹ ಮತ್ತೆ ಅದು ಒಂದು ಏನೋ ಡೆಮೋಕ್ರೆಟಿಕ್ ವೇ ಆಗಿ ಅದು ಹೋಗಬೇಕಾಗಿದೆ. ಯಾಕಂತಂದರೆ ಒಂದು ಸರಿ ಆ ಏನೋ ಒಂದು ನಮ್ಮ ಸಂಘ ಈಗ ಅಸ್ತಿತ್ವದಲ್ಲಿಲ್ಲ. ಸೊ ಏನು ನಿರ್ಣಯ ಕೊಡಬೇಕಾದ್ರೂ ಕೋರ್ಟ್ ಈಗಾಗಲೇ ಕೊಟ್ಟಿದೆ ಮತ್ತು ಚುನಾವಣಾ ಅಧಿಕಾರಿಗಳು ಕೂಡ ಈಗಾಗಲೇ ವರ್ಡಿಕ್ಷನ್ಸ್ನ ಕೊಟ್ಟಾಗಿದೆ. ಅದಾದರೂ ಕೂಡ ಒಂಥರ ನಮ್ಮ ಜನಾಂಗದಲ್ಲೇ ಏನೋ ಮಿಸ್ಗೈಡ್ ಮಾಡಿ ಮೆಂಬರ್ಶಿಪ್ ಮಾಡುವಂಥದ್ದು ಒಂದು ಪ್ಯಾರಲಲ್ ಆಗಿ ಒಂದು ಸಿಸ್ಟಮ್ ತಯಾರಾಗೋದು ನಮ್ಮ ಸಮುದಾಯಕ್ಕೆ ನನಗೆ ಯಾಕೋ ಭಾಳ ಒಂದು ಆರೋಗ್ಯಕರವಾದಂಥ ವಾತಾವರಣ ಅಲ್ಲ. ಯಾಕಂತಂದರೆ ನಾವೆಲ್ಲ ಭಾಳಷ್ಟು ಬುದ್ಧಿವಂತರು, ನಾವು ಮುಂದಿನ ಪೀಳಿಗೆಗೆ ಏನು ಮಾಡಕ್ಕೆ ಹೊರಟಿದ್ದೀವಿ ಅನ್ನೋಂಥದ್ದು ಬೇಕಾಗಿದೆ. ನಾವು ಒಗ್ಗಟ್ಟಾಗಿ ಮಾಡಬೇಕಾಗಿದೆ. ಈ ರೀತಿ ಡಿಸ್ಟರ್ಬ್ ಮಾಡೋಂಥದ್ದು ಯಾರಿಗೇ ಆಗಲಿ ಅದು ಶೋಭೆ ಕೊಡೋದಿಲ್ಲ ಅನ್ನೋಂಥದ್ದು ನನ್ನ ಒಂದು ಅಭಿಪ್ರಾಯ. ನಮ್ಮ ಪ್ರತಿಯೊಬ್ಬರಿಗೂ ಕೂಡ ಇವತ್ತೇನು ನಮ್ಮ ಯುವಕರ ಒಂದು ಏನೋ ನಿರ್ದಿಷ್ಟ ಕಾಲವಾದಂಥ ಇದು ತಗೊಂಡು ತಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತಾ ಇದ್ದೀನಿ, ಅದನ್ನು ನಾವು ನಿಲ್ಲಿಸ್ಬೇಕು ಅಂತ ಹೇಳ್ತೇವೆ. ಸೊ ಎಲ್ಲದಕ್ಕೂ ಒಂದು ಉತ್ತರ ಇದ್ದೇ ಇರ್ತದೆ. ಈ ಥರ ನಿರ್ಣಯ ಬೇಡ ಅನ್ನೋಂಥದ್ದು. ಯಾಕಂದರೆ ಯುವಕರಿಗೆ ಒಂದು ಏನೋ ಬೇರೆ ಆದಂಥ ಒಂದು ಮನಸ್ಸಿಗೆ ಹೋಗಬಾರ್ದು, ಅವ್ರಿಗೆ ಆಘಾತ ಆಗಬಾರ್ದು, because they are the one who will take this community in future. So let them not get disturb the whole youth community of. ನಾವು ಅವ್ರನ್ನ ವಿಡ್ರಾ ಮಾಡ್ಲಿಕ್ಕಂತೂ ನನ್ನ ವೈಯಕ್ತಿಕವಾಗಂತೂ ನಾನು ಜಗದೀಶ್ಗೆ ಹೇಳಿದೆ, I would like to withdraw the ಅನಿರ್ದಿಷ್ಟ ಕಾಲವಾದಂಥ ಅಮರಣ ಅಂತ ಉಪವಾಸ ಅನ್ನೋಂತಿದೆಯಲ್ಲ, ಅದನ್ನ ವಿಡ್ರಾ ಮಾಡಲಿ.
ಲೀಗಲ್ ಫೈಟ್ ಅನ್ನು ಮುರಿಸ್ತೀವಿ.
We will do the legal fight in a healthy way. Yes yes Manjula Naidu ಅಂತ.